Hello friends, welcome to Global Online Kannada. Friends, ಹಲವಾರು ವಿದ್ಯಾರ್ಥಿಗಳು kset 2024 ಅನ್ನ ಅಟೆಂಡ್ ಆಗಿದ್ರಿ, ಹಲವಾರು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ರಿ. ಸೊ ಈ ಬಾರಿ ಒಂದು ಖುಷಿಯ ಸಂಗತಿ ಏನಂದ್ರೆ, ಹಲವಾರು ವಿದ್ಯಾರ್ಥಿಗಳು Global Online Kannada ಈ ಒಂದು ಚಾನೆಲ್ ನಲ್ಲಿ ಮತ್ತೆ ನಮ್ಮ ಆಪ್ ನಲ್ಲಿ ಹಲವಾರು ಸುಮಾರು ಒಂದು 30 ವಿದ್ಯಾರ್ಥಿಗಳು ಈ ಸಾರಿ ಜಾಯಿನ್ ಆಗಿದ್ರು. ಸೊ ಅದರಲ್ಲಿ ಸುಮಾರು 10 ವಿದ್ಯಾರ್ಥಿಗಳು kset ಅನ್ನ ಕ್ವಾಲಿಫೈ ಆಗಿದ್ದಾರೆ. ಇದು ತುಂಬಾನೇ ಖುಷಿಯ ವಿಷಯ ನಮ್ಗಾಗಿದೆ. ಸೊ ಅದೇ ರೀತಿ ಕೆಲವು ವಿದ್ಯಾರ್ಥಿಗಳು ಇನ್ನೂ ಕೂಡ ಡಾಕ್ಯುಮೆಂಟ್ ಪ್ರೋಸೆಸ್ ಅನ್ನ ಈ ಮಂಡೇ ಅಟೆಂಡ್ ಆಗೋರಿದ್ದಾರೆ. ಸೊ ಅದರಲ್ಲಿ ವಿದ್ಯಾರ್ಥಿಗಳು ಕೆಲವರು ಹೊಸಬರಿದ್ರು ಮತ್ತೆ ಕ್ವಾಲಿಫೈ ಕೂಡ ಆಗಿದ್ದಾರೆ. ಅವ್ರಿಗೆಲ್ಲ ಇರುವ ಸಮಸ್ಯೆ ಅಂತಂದ್ರೆ ಯಾವ ರೀತಿ kset verification process ನಡೀತಾ ಇದೆ ಅಂತ ಪದೇ ಪದೇ ಮೆಸೇಜ್ ಮಾಡಿ ಕೇಳಿದ್ರು. ಸೊ ಯಾರಾದ್ರೂ kset ಈ ಒಂದು ವೆರಿಫಿಕೇಶನ್ ಪ್ರೋಸೆಸ್ ಅನ್ನ ಅಟೆಂಡ್ ಆಗಿರೋ ಜೊತೆಗೆ ನಮ್ಗೆ ಒಂದು ವಿಡಿಯೋ ಮಾಡಿಕೊಡಿ ಮತ್ತೆ ಇನ್ಫಾರ್ಮೇಶನ್ ಅನ್ನ ಅವರಿಂದ ಕೊಡಿಸಿ ಅಂತ ನಮ್ಮ ಈ ಒಂದು ಚಾನೆಲ್ ನಲ್ಲಿ ಮತ್ತೆ ನಮ್ಮ ಅಪ್ಲಿಕೇಶನ್ ನಲ್ಲಿ ಈ ಒಂದು ಚಾಟ್ ಕ್ವರಿನಲ್ಲಿ ರಿಕ್ವೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಅವರಿಗೆಲ್ಲ ಈ ಒಂದು ವಿಡಿಯೋನ ನಾವು ಮಾಡ್ತಾ ಇದ್ದೀವಿ. ಸೊ ಹಲವಾರು ವಿದ್ಯಾರ್ಥಿಗಳು ಯೋಚನೆ ಮಾಡ್ಬೋದು, ಇವಾಗಲೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿದಿದೆ ಮತ್ತೆ ಮಂಡೇ ಲಾಸ್ಟ್ ಇದೆ ಅಂತ. ಸೊ ಯಾರೆಲ್ಲ ಇನ್ನೂ ಅಟೆಂಡ್ ಆಗಿಲ್ಲ ಮತ್ತೆ ನೆಕ್ಸ್ಟ್ ಇಯರ್ ಅಟೆಂಡ್ ಆಗೋರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇವತ್ತು ನಮಗೆ ಈ ಬಾರಿ 2024 ನಲ್ಲಿ ನಮ್ಮ ಫ್ರೆಂಡೇ ಆದ ಶಶಿಕುಮಾರ್ ತೋಟದಂತ ಇವರು kset 2024 ಅನ್ನ ಕ್ವಾಲಿಫೈ ಆಗಿದ್ದಾರೆ. ಮತ್ತೆ ಡಾಟಾ ಈ ಒಂದು ವೆರಿಫಿಕೇಶನ್ ಪ್ರೋಸೆಸ್ ಅನ್ನ ಅಟೆಂಡ್ ಆಗಿ ತಮ್ಮ kset certificate ಅನ್ನ ಕೂಡ ಪಡೆದುಕೊಂಡಿದ್ದಾರೆ. ಅವರಿಗೆ ನಾವು Global Online Kannada ವತಿಯಿಂದ, ನಮ್ಮ ಪೂರ್ತಿ ಟೀಮ್ ವತಿಯಿಂದ ಮತ್ತೆ ನಮ್ಮ ವಿದ್ಯಾರ್ಥಿಗಳ ವತಿಯಿಂದ ಅವರಿಗೆ ನಾನು ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ I welcome Shashikumar Totad to this class. So ಇವಾಗ ಈ ಒಂದು ಶಶಿಕುಮಾರ್ ತೋಟದ ಸರ್ ಅವ್ರ ಜೊತೆ ನಾವು ಮಾತನಾಡುವ ಮೊದಲು ನಿಮಗೆ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2024 ನಲ್ಲಿ ಕ್ವಾಲಿಫೈ ಆಗಿಲ್ಲ, ಸೊ ಅಂತ ವಿದ್ಯಾರ್ಥಿಗಳು ನೀವು ಮತ್ತೆ kset 2025 ಅನ್ನ ಅಟೆಂಡ್ ಆಗ್ಬೋದು. ಸೊ ಯಾರೆಲ್ಲ ಅಥವಾ ನೀವು UGC NET examination ಅನ್ನು ಕೂಡ ಬರಿಬಹುದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಅಟೆಂಡ್ ಆಗೋರಿದ್ದೀರಿ, ಅವರಿಗೆ ನಾವು Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸ್ ಅನ್ನು ಲಾಂಚ್ ಮಾಡಿದ್ದೀವಿ. ಈ ಒಂದು ಕೋರ್ಸ್ ನಲ್ಲಿ ನಿಮಗೆ paper 1 teaching and research aptitude ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ, MCQ lectures ಗಳನ್ನ ಕೊಡ್ತಾ ಇದ್ದೀವಿ, ಜೊತೆಗೆ ಎಂಟೈರ್ ಸಿಲೆಬಸ್ ಮೇಲೆ 50 Mock Test ಗಳನ್ನ ನೀಡ್ತಾ ಇದ್ದೀವಿ, ಮತ್ತೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಕೊಡ್ತಾ ಇದ್ದೀವಿ, ಜೊತೆಗೆ 5000+ MCQs PDF ಅನ್ನ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ. ಈ ಒಂದು ಆಕ್ಚುಯಲ್ ಕೋರ್ಸ್ ಫೀಸ್ ಬಂದ್ಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ ನಲ್ಲಿ ನಿಮಗೆ 2100 ನಲ್ಲಿ ನಾವು ಈ ಒಂದು ಕೋರ್ಸ್ ಅನ್ನ ನೀಡ್ತಾ ಇದ್ದೀವಿ. ಸೊ ನನ್ನ ಪ್ರಕಾರ ಯಾರೆಲ್ಲ ಈ ವಿದ್ಯಾರ್ಥಿಗಳು ನಮ್ಮ ಕಳೆದ 3-4 ವರ್ಷಗಳಿಂದ ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿದ್ರು, ಪೇಪರ್ 1 ನಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸಿದ್ದಾರೆ. ಸೊ ಹಾಗಾಗಿ ನೀವು ಏನಾದ್ರೂ ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗ್ಬೇಕಂತಂದ್ರೆ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು, ಅಥವಾ ಈ ಒಂದು ನಂಬರ್ಸ್ಗೆ ನೀವು ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೇರವಾಗಿ ನಮಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕನೂ ನೀವು ಜಾಯಿನ್ ಆಗ್ಬೋದು. ಸೊ ಇಷ್ಟು ಮಾಹಿತಿಯನ್ನು ಈ ಒಂದು 2025 paper 1 ಬಗ್ಗೆ ನೀಡಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಈ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಯಾವ ರೀತಿ ಜಾಯಿನ್ ಆಗಬೇಕು, ಯಾವ ರೀತಿ ಮಟೀರಿಯಲ್ನೆಲ್ಲ ಡೌನ್ಲೋಡ್ ಮಾಡ್ಕೋಬೇಕು, ಓದ್ಕೋಬೇಕು ಅಂತ ಏನೋ ನಿಮಗೆ ಸಮಸ್ಯೆ ಇದ್ದರೆ ಈ ನಂಬರ್ಸ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹಾಗಾದರೆ ಇವಾಗ ನಾವು ಶಶಿಕುಮಾರ್ ತೋಟ ಸರ್ ಅವರಿಂದ ಮಾತನಾಡ್ತಾ ಇದ್ದೀವಿ. ಸೊ ನಿಮ್ಗೆ ಏನೇ ಸಮಸ್ಯೆ ಇದ್ರು, ನಿಮಗೆ ಡೇಟಾ ವೆರಿಫಿಕೇಶನ್ ಬಗ್ಗೆ, ಈ ಒಂದು ವೆರಿಫಿಕೇಶನ್ ಪ್ರೋಸೆಸ್ ಬಗ್ಗೆ ನಿಮ್ಗೆ ಏನೇ ಸಮಸ್ಯೆ ಇದ್ರು ನೀವು ನಮಗೂ ಕೂಡ ಕೇಳ್ಬೋದು. ಅವಶ್ಯದಲ್ಲಿ ನಾವು ಶಶಿಕುಮಾರ್ ತೋಟದವ್ರ ಸರ್ ಅನ್ನು ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರ ನಂಬರನ್ನು ಕೂಡ ನಿಮಗೆ ಕೊಡ್ತೀವಿ. ನಿಮ್ಗೆ ಏನಾದರೂ ಅವಶ್ಯ ಇದ್ರೆ ನೀವು ಅವ್ರ ಜೊತೆಗೆ ಮಾತನಾಡ್ಬೋದು. ಸೊ ಇವಾಗ ನಾವು ಶಶಿಕುಮಾರ್ ತೋಟದ ಸರ್ ಜೊತೆ ಮಾತನಾಡ್ತಾ ಇದೀವಿ. ಸರ್, ಯಾವ ರೀತಿ ಡೇಟಾ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
Good evening, friends. Myself Shashikumar. ಎಲ್ಲರೂ kset ನಲ್ಲಿ ಪಾಸ್ ಆಗಿದ್ದೀರಿ, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಕೆಲವು ವಿದ್ಯಾರ್ಥಿಗಳು ಗ್ಲೋಬಲ್ ಕೋಚಿಂಗ್ ಸೆಂಟರ್ ಇಂದ ಹೆಚ್ಚಿನ ಮಾಹಿತಿಗಳನ್ನು ತೆಗೆದುಕೊಂಡು ಗರಿಷ್ಠ ಮಟ್ಟದ ಅಂಕಗಳನ್ನು ಗಳಿಸಿ kset ನಲ್ಲಿ ಕ್ವಾಲಿಫೈ ಆಗಿದ್ದೀರಿ. ಈಗ ಮುಂದಿನ ಹಂತ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್. ಕೆಲವು ವಿಷಯವಾರು ದಿನಾಂಕದಂದು ವಿದ್ಯಾರ್ಥಿಗಳಿಗೆ ದಾಖಲಾತಿಗಳನ್ನ ವೆರಿಫೈ ಮಾಡಲು ಬೆಂಗಳೂರಿನ ಮುಖ್ಯ ಕೇಂದ್ರವಾಗಿರುವಂತಹ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಸಮಯವನ್ನು ನಿಗದಿಪಡಿಸಲಾಗಿದೆ. ಆ ಸಮಯಕ್ಕೆ ತಕ್ಕಂತೆ ಕೆಲವು ವಿದ್ಯಾರ್ಥಿಗಳು kset ನಲ್ಲಿ ಹೊಂದಿರುವಂತಹ ಅಂಕಗಳ ಆಧಾರಿತವಾಗಿ ತಾತ್ಕಾಲಿಕ ಪಟ್ಟಿಯನ್ನು ನೀಡಲಾಗಿದೆ. ಆ ಪಟ್ಟಿಯಲ್ಲಿ ಇರುವಂತಹ ಕ್ರಮ ಸಂಖ್ಯೆ ಅನುಸಾರವಾಗಿ ವಿದ್ಯಾರ್ಥಿಗಳನ್ನ ದಾಖಲಾತಿ ವೆರಿಫಿಕೇಶನ್ಗಾಗಿ ಒಳಗಡೆ ಕರೆಯಲಾಗುತ್ತದೆ. ಎಲ್ಲ ವಿದ್ಯಾರ್ಥಿಗಳು ದಾಖಲಾತಿ ವೆರಿಫಿಕೇಶನ್ಗೆ ಹೋಗುವ ಮೊದಲು ಏನೆಲ್ಲ ತಯಾರಿಗಳನ್ನ ಮಾಡಿಕೊಳ್ಳಬೇಕೆಂಬುದರ ಬಗ್ಗೆ ನಾನು ನಿಮಗೀಗ ತಿಳಿಸುತ್ತೇನೆ. ಮೊದಲನೇದಾಗಿ MA ವಿಷಯದಲ್ಲಿ ಪಾಸಾಗಿರುವಂತಹ 4 ಸೆಮಿಸ್ಟರ್ಗಳ ಅಂಕಪಟ್ಟಿಗಳನ್ನು ಒಂದು ಸೆಟ್ ಜೆರಾಕ್ಸ್ ಪ್ರತಿ ಮತ್ತು ಒರಿಜಿನಲ್ ಅಂಕಪಟ್ಟಿಗಳನ್ನು ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇವೆರಡೂ ಬೇಕು. ಅದೇ ರೀತಿಯಾಗಿ ಕಾಸ್ಟ್ ಸಿಸ್ಟಮ್ ರಿಸರ್ವೇಶನ್ ಅಲ್ಲಿ ಯಾರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಆ ವಿದ್ಯಾರ್ಥಿಗಳು ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಕೆಲವು ವಿದ್ಯಾರ್ಥಿಗಳು PH candidate ಅಲ್ಲಿ ಹ್ಯಾಂಡಿಕ್ಯಾಪ್ಟ್ ಕೋಟಾದಲ್ಲಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳು ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಳ್ಬೇಕಾಗತ್ತ. ಎಲ್ಲಾ ದಾಖಲಾತಿಗಳು ಸರ್ಕಾರಿ ಅಧಿಕಾರಿಗಳಿಂದ ಅಟೆಸ್ಟೆಡ್ ಆಗಿರಬೇಕಾಗಿರುತ್ತದೆ. ಒಂದು ವೇಳೆ ನೀವು ಏನಾದ್ರು ಅಟೆಸ್ಟೆಡ್ ಆಗಿಲ್ಲ ಅಂದ್ರೆ ಕೆಲವು ವಿದ್ಯಾರ್ಥಿಗಳನ್ನ ಹೊರಕಳಿಸಲಾಗುತ್ತ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲಾಗುವುದಿಲ್ಲ. ಹೋಗುವ ಸಂದರ್ಭದಲ್ಲಿ ಎಲ್ಲಾ ದಾಖಲಾತಿಗಳನ್ನು ವ್ಯವಸ್ಥಿತವಾಗಿ ಜೋಡಿಸಿಕೊಂಡು ಒಂದ್ ಸಟ್ಟನ್ನ ಅವರ ತೆಗೆದುಕೊಳ್ತಾರ, ಒಂದ್ ಸಟ್ಟನ್ನ ನಿಮ್ಗೆ ವಾಪಸ್ ಕೊಡ್ತಾರ. ಕೆಲವು ವಿದ್ಯಾರ್ಥಿಗಳಲ್ಲಿರುವಂತ ಅಂಕಪಟ್ಟಿಗಳು ಬದಲಾವಣೆಗೆ ಒಳಪಟ್ಟಿರ್ತಾವ. ಆ ಕಾರಣದಿಂದ ನೀವು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸರಿಯಾದ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿ. ಕೊನೆಯದಾಗಿ SSLC ಮಕ್ಕಳ ಅಂಕಪಟ್ಟಿ, ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ಕಾನ್ವೊಕೇಶನ್ ಇವೆಲ್ಲ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತ. ಅಲ್ಲಿ ಅತಿ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುವುದಿಲ್ಲ. ಕನಿಷ್ಠ ಅಂದ್ರೆ ಒಂದು 30-35 ನಿಮಿಷಗಳ ಒಳಗಾಗಿ ನಿಮ್ಗವರು KSET ಸರ್ಟಿಫಿಕೇಟ್ಗಳನ್ನ ನೀಡಲಾಗತ್ತ. ಅಲ್ಲಿ ಪ್ರೊಸೀಜರ್ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ ಎಲ್ಲಾ ವಿಷಯದ ವಿದ್ಯಾರ್ಥಿಗಳಿಗೆ ಕೆಲವೊಂದು ರಿಪೋರ್ಟಿಂಗ್ ಟೈಮಿಂಗ್ ಅನ್ನ ಕೊಟ್ಟಿದ್ದಾರೆ. ಮೊದಲ ಶಿಫ್ಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ 9:45ಕ್ಕೆ ನೀವು KE ಪರೀಕ್ಷಾ ಪ್ರಾಧಿಕಾರದಲ್ಲಿ ಹಾಜರಿರಬೇಕಾಗತ್ತ. ಆ ಕಾರಣದಿಂದ ದೂರದಿಂದ ಬರುವಂತಹ ವಿದ್ಯಾರ್ಥಿಗಳು ಬೆಳಗ್ಗೆ 9:45ಕ್ಕೆ ಪರೀಕ್ಷಾ ಪ್ರಾಧಿಕಾರಕ್ಕೆ ಹೋಗುವ ರೀತಿಯಲ್ಲಿ ನಿಮ್ಮ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. 9:45ರ ನಂತರ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ಈಗಾಗಲೇ ಬಿಟ್ಟಿರುವಂತಹ ತಾತ್ಕಾಲಿಕ ಅಂಕಪಟ್ಟಿಯಲ್ಲಿರುವಂತಹ ಕ್ರಮ ಸಂಖ್ಯೆ ಆಧಾರಿತವಾಗಿ ಒಳಗಡೆ ಕರೆಯಲಾಗುತ್ತದೆ. ಮೊದಲನೇದಾಗಿ 0ದಿಂದ 25, 25ರಿಂದ 50, 50ರಿಂದ 100, 100ರಿಂದ 125, ಹೀಗೆ ಪ್ರತಿಯೊಂದು ವಿದ್ಯಾರ್ಥಿಗಳನ್ನ ಗ್ರೂಪ್ ವೈಸ್ ಒಳಗಡೆ ಕರೆಯಲಾಗುತ್ತದೆ. ಒಳಗಡೆ ಹೋದ ನಂತರ ನಿಮ್ಮ KSET hall ticket ಮತ್ತು ಅಪ್ಲಿಕೇಶನ್ ಇವು ಎರಡು ನಿಮ್ಗೆ ತಗೊಂಡು ಹೋಗೋಕೆ ಮೊದಲೇ ಒಂದನೇ ಸ್ಟೆಪ್ ನಲ್ಲಿ ಏನ್ ಮಾಡ್ತಾರೆ, ಕೌಂಟರ್ನೊಳಗೆ ನೀವು ಪಾಸ್ ಆಗಿರುವಂತಹ ಕ್ರಮ ಸಂಖ್ಯೆ ಮತ್ತು ನಿಮ್ಮ ಹಾಜರಿ ಸಂಖ್ಯೆಯನ್ನ ಸರ್ಚ್ ಮಾಡೋ ಮುಖಾಂತರ ನೀವೇನಾದ್ರೂ ಕ್ವಾಲಿಫೈ ಆಗಿದ್ದೀರಾ ಅಂತ ನಿಮ್ಗೆ ಕೇಳ್ತಾರೆ, ಎಸ್ ಅಂತ ಹೇಳಿ. ಅದೇ ರೀತಿಯಾಗಿ ನೀವು ಎಲ್ಲಾ ಅಂಕಪಟ್ಟಿಯನ್ನ ತೆಗೆದುಕೊಂಡು ಬಂದಿದ್ದೀರಾ ಅಂತ ಕೇಳಿದ್ರೆ ಎಸ್ ಅಂತ ಹೇಳಿ ಒಂದನೇ ಕೌಂಟರ್ ಅಲ್ಲಿ ಆ ಪ್ರೊಸೀಜರ್ ಮುಗೀತ. ಅಲ್ಲಿಂದ ನೀವು ಎರಡನೇ ಕೌಂಟರ್ಗೆ ಹೋಗ್ಬೇಕಾಗತ್ತ. ಎರಡನೇ ಕೌಂಟರ್ ನಲ್ಲಿ ಒಂದು ರಿಜಿಸ್ಟರ್ ಬುಕ್ ಇಟ್ಟಿದ್ದಾರೆ. ಆ ರಿಜಿಸ್ಟರ್ ಬುಕ್ ನಲ್ಲಿ ಸೀರಿಯಲ್ ನಂಬರ್ ಇರುತ್ತ. ಸೀರಿಯಲ್ ನಂಬರ್ ಅಲ್ಲಿ ನಿಮ್ಮ KSET ನಲ್ಲಿರುವಂತ KS ಅಂತ ಹೇಳುವಂತ ಹಾಜರಿ ಸಂಖ್ಯೆಯನ್ನು ಬರೆದು ನೀವು ರಿಜಿಸ್ಟರ್ ನಂಬರ್ ಅನ್ನ ಬರೆದು ಸಿಗ್ನೇಚರ್ ಮಾಡ್ಬೇಕಾಗತ್ತ. ಅಲ್ಲಿಂದ ಮುಂದ್ಗಡೆ ಒಂದು 10 ದಾಖಲಾತಿ ವೆರಿಫಿಕೇಶನ್ ಮಾಡುವ ಉದ್ದೇಶದಿಂದ 10 ಕೌಂಟರ್ಗಳನ್ನು ನಿರ್ಮಿಸಲಾಗಿದೆ. ನೀವು ಯಾವ್ದು ಬೇಕಾದ್ರೂ ಒಂದು ಕೌಂಟರ್ನಲ್ಲಿ ಹೋಗಬಹುದು. ಕೌಂಟರ್ನಲ್ಲಿ ಹೋಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಂಬರ್ ಒಬ್ಬರ ಅಂದಂತೆ ಒಬ್ಬರಂತೆ ನಿರಂತರವಾಗಿ ಸಾಕ್ತಾ ಇರ್ತಾರೆ. ನೀವು ಮೊದಲೇಕಾಗಿ ಹೋಗಿ ನಿಮ್ ನಂಬರ್ ಬಂದ ನಂತರ ಒಂದು ಜೆರಾಕ್ಸ್ ಪ್ರತಿಯನ್ನ ಮತ್ತು ಒರಿಜಿನಲ್ ದಾಖಲಾತಿಯನ್ನ ಅವ್ರ ಕಡೆ ಕೊಡೋ ಮುಖಾಂತರ ಅವರು ಪ್ರತಿಯೊಂದು ವಿಷಯಗಳನ್ನ ನಮ್ಗೆ ಕೇಳ್ತಾರೆ. SLC marks card ನಲ್ಲಿರುವಂತ ನಿಮ್ ಹೆಸರನ್ನ ಹೇಳಿ, ಅದೇ ರೀತಿ ನೀವು MA ಯಾವಾಗ ಪಾಸ್ ಆದ್ರಿ, ಅದೇ ರೀತಿ ಕೆಲವೊಂದು ಮಿಸ್ಟೇಕ್ಗಳು ಏನಾದ್ರು ನಿಮ್ಮಲ್ಲಿ ಇದ್ವು ಅಂದ್ರೆ ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಮುಂದೆ ನೀವು ಸರ್ಕಾರಿ ಉದ್ಯೋಗದಲ್ಲಿ ಹೋಗ್ಬೇಕಾದ್ರೆ ಇಂತಹ ಸಮಸ್ಯೆಗಳು ಸಂಭವಿಸ್ತವೆ. ಆ ಕಾರಣದಿಂದ ಎಲ್ಲಾ ದಾಖಲಾತಿಗಳಲ್ಲಿ ಒಂದೇ ರೀತಿಯಾಗಿರುವಂತ ನಿಮ್ಮ ಹೆಸರು, ತಂದೆ ಹೆಸರು ಮತ್ತು ನಿಮ್ಮ ಸರ್ನೇಮ್ ವ್ಯವಸ್ಥಿತವಾಗಿರ್ಬೇಕಂತ ಹೇಳ್ತಾರೆ. ದಾಖಲಾತಿಗಳೆಲ್ಲ ವೆರಿಫೈ ಆದ ನಂತರ ಎರಡು ಸ್ಲಿಪ್ ಅನ್ನ ಕೊಡ್ತಾರೆ ನಿಮ್ ಕಡೆ. ಆ ಸ್ಲಿಪ್ ಇರೋ ಕೆಲವೊಂದು ಸೈನ್ ಅನ್ನು ಮಾಡ್ಬೇಕಾಗತ್ತ. ಒಂದ್ ಸ್ಲಿಪ್ ಅನ್ನ ಅವ್ರು ಇಟ್ಕೋತಾರೆ, ಒಂದ್ ಸ್ಲಿಪ್ ಅನ್ನ ನಿಮ್ಗೆ ಕೊಡ್ತಾರೆ. ಕೊಟ್ಟಿರುವಂತಹ ಸ್ಲಿಪ್ ಅನ್ನ ತಗೊಂಡು ಮತ್ತೊಂದು ಬ್ಯಾಕ್ ಸೈಡ್ ನಲ್ಲಿ ಕೌಂಟರ್ ಇರುತ್ತೆ ಅದೇ ಹಾಲ್ ನಲ್ಲಿ. ಆ ಕೌಂಟರ್ ನಲ್ಲಿ ಹೋಗಿ ಆ ಸ್ಲಿಪ್ ಅನ್ನು ಕೊಟ್ಟಾಗ ನಿಮ್ಗೆ ಅವರು kset ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಆ kset ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡು ಮುಂದಿನ ಕೌಂಟರ್ಗೆ ಹೋಗ್ಬೇಕಾಗತ್ತ. ಮುಂದಿನ ಕೌಂಟರ್ ನಲ್ಲಿ ಆ kset ಸರ್ಟಿಫಿಕೇಟ್ ಇರುವಂತಹ ನಂಬರು ಹಾಗೂ ನಿಮ್ಮ ಹೆಸರನ್ನು ಬರೆದು ಸಿಗ್ನೇಚರ್ ಮಾಡೋ ಮುಖಾಂತರ ಮೊಬೈಲ್ ನಂಬರ್ ಅನ್ನ ನಮೂದಿಸಬೇಕಾಗತ್ತ. ಆ ಪ್ರೊಸೀಜರ್ ಮುಗಿದ ನಂತರ ನಿಮ್ಮ kset marks card ನೀವು ತೆಗೆದುಕೊಂಡು ಹೊರಗಡೆ ಬರುವಂತ ಅವಕಾಶಗಳು ನಿಮ್ಗೆ ಇರ್ತವೆ. ಅದೇ ರೀತಿ ಯಾವುದೇ ವಿದ್ಯಾರ್ಥಿಗಳು ಭಯ ಪಡುವ ಅವಶ್ಯಕತೆ ಇಲ್ಲ. ಅಲ್ಲಿ ಅತಿ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುವುದಿಲ್ಲ. ದಯಮಾಡಿ ಎಲ್ಲರೂ ಹೋಗುವ ಮುಂಚೆ ಅಲ್ಲಿ ಬೇಕಾಗಿರುವಂತ ಎಲ್ಲಾ ದಾಖಲಾತಿಗಳನ್ನು ಸರಿಪಡಿಸಿಕೊಳ್ಳಿ. ಅದೇ ನಂತರ ಅವಕ್ಕೆ ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಯಿಂದ ಅಟೆಸ್ಟೆಡ್ ಮಾಡ್ಕೊಳ್ಳಿ. ಒಂದ್ ಸೆಟ್ ಮಾತ್ರ ಅವ್ರು ತೆಗೆದುಕೊಳ್ತಾರೆ, ಉಳಿದೆಲ್ಲ ವಾಪಸ್ ನಿಮ್ಗೆ ಅವ್ರು ಕೊಡ್ತಾರೆ. ಯಾರ್ಯಾರು kset ನಲ್ಲಿ ಪಾಸ್ ಆಗಿದ್ದೀರಾ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನನ್ನ ಸ್ನೇಹಿತ ಆಗಿರುವಂತ ಬಾಹುಬಲಿ ದೇಸಾಯಿ ಅವರು ಕೂಡ ಗ್ಲೋಬಲ್ ಕೋಚಿಂಗ್ ಇಂದ ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವ ಮುಖಾಂತರ ಅವರು kset ನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಳ್ಳುವ ಮೂಲಕ ಅತಿ ಹೆಚ್ಚು ವಿದ್ಯಾರ್ಥಿಗಳು ಈಗಾಗಲೇ ಕ್ವಾಲಿಫೈ ಆಗಿ ಇತರೆ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ತುಂಬಾ ವಿವರವಾದ ಮಾಹಿತಿಯನ್ನ ನಮ್ಮ ಫ್ರೆಂಡ್ ಶಶಿಕುಮಾರ್ ತೋಟ ಸರ್ ಅವರು ನೀಡಿದ್ದಾರೆ. ಸರ್, ಈ ಒಂದು ಮಾಹಿತಿಗೆ ನಾನು ನಿಮಗೆ ತುಂಬಾನೇ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏಕಂತಂದ್ರೆ ಈ ಮಾಹಿತಿ ಏನಿದೆಲ್ಲ, ಇದಕ್ಕಾಗಿ ನನಗೆ ತುಂಬಾ ವಿದ್ಯಾರ್ಥಿಗಳು ನನ್ನಿಂದ ಮಾಹಿತಿಯನ್ನ ಪಡೆಯಲು ತುಂಬಾ ಕೇಳ್ತಾ ಇದ್ರು. ಬಟ್ ನನಗೆ ಇಷ್ಟೊಂದು ವಿವರವಾಗಿ ನೀಡಲು ನಿಜವಾಗ್ಲೂ ಸಾಧ್ಯ ಆಗಿರಲಿಲ್ಲ. ಯಾಕಂದ್ರೆ ಅದು ಯಾರು ವೆರಿಫಿಕೇಶನ್ ಪೋರ್ಷನ್ ಅಟೆಂಡ್ ಆಗಿರ್ತಲ್ಲ ಅವರಿಗಿಂತ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಲು ನನಗೆ ಅಷ್ಟೊಂದು ಸಾಧ್ಯವಾಗಿರಲಿಲ್ಲ. ತುಂಬಾನೇ ಧನ್ಯವಾದಗಳು ಸರ್. ಸರ್, ಇದ್ರ ಜೊತೆಗೆ ಒಂದ್ 2-3 ಕಮೆಂಟ್ಸ್ ಇದಾವೆ, ಸ್ವಲ್ಪ ಓದ್ತೀನಿ, ಅದ್ರ ಬಗ್ಗೆ ವಿವರಣೆಯನ್ನು ನೀಡ್ಬೇಕಂತ ಕೇಳ್ತೀನಿ. ಸರ್, ಮೊದಲನೇದಾಗಿ ಇವಾಗ ಯಾರು ಕೆಲವು ವಿದ್ಯಾರ್ಥಿಗಳು ಇನ್ನೂ ಕೂಡ ಫಸ್ಟ್ ಸೆಮಿಸ್ಟರ್ ನಲ್ಲಿದ್ದಾರೆ. ಸರ್, ಕಮೆಂಟ್ ಹೀಗಿದೆ. ಸರ್, ನಾನು ಫಸ್ಟ್ ಸೆಮಿಸ್ಟರ್ ನಲ್ಲಿ ಓದುತ್ತಾ ಇದ್ದು kset qualify ಆಗಿದ್ದೀನಿ. ಸೊ ನಾನು ಇವಾಗ ವೆರಿಫಿಕೇಶನ್ ಪ್ರೋಸೆಸ್ ಅಟೆಂಡ್ ಆಗ್ಬೇಕಾ ಅಥವಾ ಇಲ್ವಾ ಎಂಬುದ್ರ ಬಗ್ಗೆ ಡೌಟ್ ಅಂತ ಸರ್.
ಅಂತ ವಿದ್ಯಾರ್ಥಿಗಳು ಈಗ ಯಾವುದೇ ರೀತಿ ದಾಖಲಾತಿ ವೆರಿಫಿಕೇಶನ್ ಹೋಗೋದು ಬೇಡ. ಈಗ ಅವ್ರಿಗೆ ಕೊಟ್ಟಿರುವಂತ ಸರ್ಕ್ಯುಲೇಷನ್ ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಯಾವ ವಿದ್ಯಾರ್ಥಿಯು ಪ್ರಥಮ ಸೆಮಿಸ್ಟರ್, ದ್ವಿತೀಯ ಸೆಮಿಸ್ಟರ್, ತೃತೀಯ ಸೆಮಿಸ್ಟರ್ ಇದ್ದಾರೆ, ಅವರು ದಾಖಲಾತಿಗಳನ್ನು ತೆಗೆದುಕೊಂಡು ವೆರಿಫಿಕೇಶನ್ ಹೋಗುವಂತ ಅವಶ್ಯಕತೆಗಳು ಇಲ್ಲ. ಅವರಿಗೆ ಕನಿಷ್ಠ 25ರಿಂದ 27ರವರೆಗೆ ಅವಕಾಶಗಳನ್ನು ನೀಡಲಾಗಿದೆ. ಅದರೊಳಗೆ ಅವರು 4 ಸೆಮಿಸ್ಟರ್ಗಳನ್ನ ಪೂರ್ಣಗೊಳಿಸುವ ಮುಖಾಂತರ, ಪೂರ್ಣಗೊಳಿಸಿದ ನಂತರ ಅವರಿಗೆ ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಕಾನ್ವೊಕೇಶನ್ ಕೊಡ್ತಾರೆ. ಅವು ಎರಡನ್ನೂ ತೆಗೆದುಕೊಂಡು ಹೋಗ್ಬೇಕಂತ ಈಗಾಗಲೇ ಅವರು ಕೆಇ ಪ್ರಾಧಿಕಾರದವರು ತಮ್ಮ ಸರ್ಕ್ಯುಲೇಷನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ ಕಾರಣದಿಂದ ಯಾವುದೇ ವಿದ್ಯಾರ್ಥಿ ಪ್ರಥಮ, ದ್ವಿತೀಯ, ತೃತೀಯ ಸೆಮಿಸ್ಟರ್ ಅಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ದಾಖಲಾತಿ ವೆರಿಫಿಕೇಶನ್ ಹೋಗುವಂತ ಅವಶ್ಯಕತೆ ಇರುವುದಿಲ್ಲ.
Yes, thank you sir. Sir, ಇನ್ನೊಂದು ಕಮೆಂಟ್ ಹೀಗಿದೆ ಸರ್, ನಾನು MA ಅನ್ನ 2021ರಲ್ಲಿನೇ ಮುಗಿಸಿದ್ದೀನಿ. ನನ್ನ ಹತ್ರ ಎಲ್ಲ ಮಾರ್ಕ್ಸ್ ಕಾರ್ಡ್ ಇದಾವೆ, ಆಮೇಲೆ ಪಾಸಿಂಗ್ ಸರ್ಟಿಫಿಕೇಟ್ ಇದೆ, ಆದ್ರೆ ನಾನು ಕಾನ್ವೊಕೇಶನ್ ಅನ್ನ ಪಡೆದುಕೊಂಡಿಲ್ಲ. ಸೊ ಹೀಗಾಗಿ ಏನಾದರೂ ಸಮಸ್ಯೆ ಎದುರಿಸಬಹುದಾ ಅಂತ.
ಇಲ್ಲ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. 4 ಸೆಮಿಸ್ಟರ್ ಅಂಕಪಟ್ಟಿಗಳು ಪಾಸಿಂಗ್ ಸರ್ಟಿಫಿಕೇಟ್ ಇದ್ರೆ ನಡೆಯುತ್ತೆ. ಪಾಸಿಂಗ್ ಸರ್ಟಿಫಿಕೇಟ್ ಮೇಲೆ ಕೂಡ ನಿಮ್ಗೆ ಅವರು kset ಮಾರ್ಕ್ಸ್ ಗಳನ್ನ ನೀಡ್ತಾರೆ. ಪಾಸಿಂಗ್ ಸರ್ಟಿಫಿಕೇಟ್ ಇಲ್ಲ, ಕಾನ್ವೊಕೇಶನ್ ಅಷ್ಟೇ ಇದೆ ಅಂದ್ರೆ ಕೂಡ ಅವ್ರು ಕೊಡ್ತಾರೆ. ಎರಡು ಇದ್ರೆ ಓಕೆ, ಒಂದೇ ಇದ್ರೂ ನಡೆಯುತ್ತೆ.
ಹೌದು, ಓಕೆ ಸರ್, ಇವು ಎರಡು ಕಮೆಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿದ್ದು. ಸೊ ಇಷ್ಟೆಲ್ಲ ಮಾಹಿತಿಯನ್ನ ನಮಗೆ ನಿಮ್ಮ ಸಮಯವನ್ನ ನೀಡಿದ್ದೀರಾ. ಸೊ ತುಂಬಾನೇ ವಿವರವಾದ ಮಾಹಿತಿಯನ್ನ ನೀಡಿದ್ದಕ್ಕೆ ತುಂಬಾ ನಮ್ಮ ಗ್ಲೋಬಲ್ ಆನ್ಲೈನ್ ಟೀಮ್ನಿಂದ ನಿಮಗೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ sir. Thank you very much for giving your time sir.
Thank you sir. ನನ್ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಕೆಲವು ವಿದ್ಯಾರ್ಥಿಗಳಿಗೆ ನನ್ನಿಂದ ಕೆಲವೊಂದು ಮಾಹಿತಿಗಳನ್ನು ನೀಡಿದ್ದಕ್ಕಾಗಿ ಗ್ಲೋಬಲ್ ಕೋಚಿಂಗ್ ಸೆಂಟರ್ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯ ಸ್ನೇಹಿತ ಬಾಹುಬಲಿ ದೇಸಾಯಿ ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. Wish you all the best ವಿದ್ಯಾರ್ಥಿಗಳಿಗೆ.